ನಮಸ್ಕಾರ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಇನ್ನೊಂದು ಉದ್ಯೋಗದ ಅವಕಾಶ ಈ ಒಂದು ಚಾನಲ್, ಈ ಒಂದು ವಿಡಿಯೋದಲ್ಲಿ ನಿಮಗೆ ಹೇಳಲು ನಾನು ಬಯಸ್ತಿದ್ದೇನೆ. ಎದರಲ್ಲಿ ಉದ್ಯೋಗ ಅವಕಾಶ ಇದೆಯಪ್ಪ ಅಂತಂದರೆ ಹಾಸ್ಪಿಟಲಲ್ಲಿ. ಯಾವ ಹಾಸ್ಪಿಟಲಪ್ಪ ಅಂತಂದರೆ ಮದರ್ಹುಡ್ ಅಂತ. ಲೊಕೇಶನ್ ಬಂದುಬಿಟ್ಟು ಕುಂಟನೂರು, ಬೆಂಗಳೂರಲ್ಲಿರ್ತಕ್ಕ ಕುಂಟನೂರು ಜಾಬ್ ಇದೆ. ಅಲ್ಲಿ ಡಾಕ್ಟರ್ಸ್ ಬೇ ಡಾಕ್ಟರ್ಸ್ ಬೇಕಾಗಿದ್ದಾರೆ. ಯಾವ ಪೊಸಿಷನ್ಗೆ ಅಂತಂತಂದರೆ ಜೂನಿಯರ್ ಕನ್ಸಲ್ಟೆನ್ಸಿ ಅಬ್ಸ್ಟೆಟ್ರಿಕ್ಸ್ ಮತ್ತು ಗೈನಕಾಲಜಿ, ಈ ಒಂದು ಹುದ್ದೆಗೆ ಡಾಕ್ಟರ್ಸ್ಗಳು ಬೇಕಾಗಿದ್ದಾರೆ. ಅವ್ರದ್ದು ಕ್ವಾಲಿಫಿಕೇಷನ್ ಏನಪ್ಪ ಅಂತಂದರೆ ಬೇಕಾ ಏನು ಬೇಕಪ್ಪ ಅಂತಂದರೆ M B B S or M D or M S or D N B or D G O, ಈ ವಿದ್ಯಾರ್ಹತೆ ಹೊಂದಿರತಕ್ಕಂಥ ಯಾರೇ ಆದರೂ ಕೂಡ, ಫ್ರೆಷರ್ ಇರ್ಬೋದು ಅಥವಾ ಎಕ್ಸ್ಪೀರಿಯನ್ಸ್ ಕ್ಯಾಂಡಿಡೇಟ್ಸ್ ಆದರೂ ಪರವಾಗಿಲ್ಲ ಅಂತ. ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬಂದುಬಿಟ್ಟು seven zero one zero five seven nine four nine five. ಈ ನಂಬರ್ಗೆ ನೀವು ಹೆಚ್ಚಿನ ಮಾಹಿತಿ ಮಾಹಿತಿಯಾಗಿ ಸಂಪರ್ಕಿಸಬಹುದು. ಜೊತೆಗೆ Jaya Sudarshan dot S at Mother India dot com ಈ ಒಂದು ಮೇಲ್ I ಡಿಯಲ್ಲಿ ತಮ್ಮ ರಿಸ್ಯೂಮನ್ನು ಕೂಡ ಕಳಿಸ್ಬೋದು. ಈ Motherhood Women and Children Hospital ಇದೆ. ಅವಶ್ಯಕತೆ ಇರ್ ಇರ್ತಕ್ಕಂಥ ಡಾಕ್ಟರ್ಸ್ ಅಥವಾ ಈ ಒಂದು ಕ್ವಾಲಿಫಿಕೇಷನ್ ಮುಗಿರ್ತಕ್ಕಂಥ ಎಲ್ಲ ನನ್ನ ಸಹೋದರ ಸಹೋದರಿಯರು, ತಮಗೆ ಅವಶ್ಯಕತೆ ಇದೆ ಆದರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ತಮ್ಮ ಉದ್ಯೋಗಾವಕಾಶ ಪಡೆದುಕೊಳ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಜೊತೆಗೆ ಈ ನನ್ನ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಾ ಇಲ್ಲಿಗೆ ಮುಕ್ತಾಯ.